ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೇ ನೋಡ್ರಿ. ಪಂಚಮಿ ಹಬ್ಬದ ಎರಡನೇ ದಿನದ ವಿಡಿಯೋ ಮಾಡತ್ತನಿ. ಒಂದನೇ ದಿನದ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ನಮ್ಮ ಅತ್ತೆಯವ್ರ ಪೇಷಂಟ್ ಆಗ್ಯಾರ, ಮಾಡಕ್ಕೆ ಅನುಕೂಲ ಆಗಲಿಲ್ಲ, ಕೆಲಸ ಭಾಳ ಅದು ಒಬ್ಬಾಕಿಗೆ. ಹಾಗಾಗಿ ಇವತ್ತು ಸ್ವಲ್ಪ ಲೈಟಾಗಿ ಮಾಡಕತ್ತೇವಿ. ನಮ್ಮ ಚಿನ್ನುವಾರ ರೆಡಿಯಾಗಿದ್ದಾರೆ ಇವತ್ತು. ನಿನ್ನೆ ರೆಡಿಯಾಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ ಅಂತ ಇದ್ರ ಎರಡೂ ಸೇರಿಸಿ ಒಂದೇ ವಿಡಿಯೋ ಮಾಡಿ ಹಾಕ್ತೇನೆ. ಇವತ್ತು ಈ ರೀತಿ ರೆಡಿ ಆಗ್ಯಾರ, ನಿನ್ನೆನೂ ರೆಡಿಯಾಗಿದ್ರ. ನೀನು ಅಗ್ದಿ ಸಿಂಪಲ್ಲಾಗಿ ರೆಡಿ ಮಾಡಿದ್ವಿ. ಇವತ್ತು ಸ್ವಲ್ಪ ಟೈಮ್ ಜಾಸ್ತಿ ತಂದು ರೆಡಿ ಮಾಡ್ಯ ನೋಡ್ರಿ. ನಮ್ಮ ಪ್ರಿನ್ಸಸ್ ರೆಡಿ ಆಗೈತೆ, ನಮ್ಮ ಮನೆ ಮಹಾಲಕ್ಷ್ಮಿ. ನಮಸ್ಕಾರ ರೀ ಮಾಡಿ ಎಲ್ಲರಿಗೆ. ನಮಸ್ಕಾರ ಮಾಡಿ ಎಲ್ಲರಿಗೆ. ಆರಾಮದಿರಿ ಕೇಳ. ಬರ್ರಿ ಉಂಡಿ ತಿನ್ನಾಕ.
ನಮಸ್ಕಾರ ರೀ ಹಿಂಗೆ ಅಣ್ಣ
ಹೇಳ. ಈ ವರ್ಷ ನಮ್ಮ ಅತ್ತಿ ಸಂಬಂಧ ಹಬ್ಬ ಯಾವ ಚಂದ ಆಗ್ಲಿಲ್ಲ ನೋಡ್ರಿ. ಅವ್ರ ಪೇಷಂಟ್ ಆಗ್ಲಿಲ್ಲ ಅಂದ್ರೆ ನಾವು ಚಂದ ರೆಡಿ ಹಾಕಿದ್ವಿ, ಇನ್ನೂ ಸ್ವಲ್ಪ ಚಂದ ಆಕಿತ್ರಿ ಹಬ್ಬ. ಅಲ್ಲ ಚಿನ್ನ, ಮುಂದ್ಲ ವರ್ಷ ನೋಡುವ.
ಹ್ಞೂ
ಅಷ್ಟೊತ್ತಿ ನಮ್ಮ ಚಿನ್ನ ಓಡಾಡ್ತಿರ್ತಾಳ,
ನಮಸ್ಕಾರ ರೀ.
ಅವಾಗಿನ ಹಬ್ಬ ಚೆನ್ನಾಗಿ ಮಾಡಕ್ ಬರ್ತೈತ್ರಿ. ಹೌದಾ ಚಿನ್ನ?
ನಾಗ
ಒಳಗಿನ ಕೆಲಸ ಎಲ್ಲ ಮುಗೀತ್ರಿ. ಈಗ ನೋಡಿ ಗಾಡಿ ಪೂಜೆ ಮಾಡತ್ತೇವಿ. ಗೌರಿಗಿನೂ ಮೈ ತೊಳೆದ ಕಾಸ ಆಕಿಗೂ ಪೂಜೆ ಮಾಡಿ ಕಾಸ ಮತ್ತು ವಾಪಸ್ ಅವಳ ಜಾಗಕ್ಕೆ ಕಟ್ಟೇವಿ. ಅಂದ್ರೆ ಮಳೆ ಒಂದು ಬಿಡವಲ್ತಲ್ರಿ, ಹಂಗೆ ಬರೋದು ಹೋಗುದು ಬರೋದು ಹೋಗುದು ಮಾಡತೈತಿ. ಹಾಗಾಗಿ ಅವು ಮೈ ತೊಳೆದು ಮತ್ತು ಒಳಗೆ ಗೊಂದ್ಲಾಗ ಕಟ್ಟಿದ್ವಿ.
ನನ್ ನೋಡಮ್ಮ, ನನ್ನ ನೋಡಮ್ಮ. ಹಾ ರೆಡಿ, ಸ್ಮೈಲ್ ಕೊಡ್ರಿ ಎಲ್ಲಾರು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಾಗಪ್ಪ.
ರೀ ಆ ಮಾಡ ಹಾಲಾಗ್ತವೆ ನಾಗಪ್ಪ ನೀನಲ್ಲ.
ಇಲ್ಲಿ ಒಂದನೇ ದಿನದ ನೋಡ್ರಿ, ಒಂದನೇ ದಿನಕ್ಕೆ ನಾವು ಪಂಚಮಿ ಹಬ್ಬದಾಗ ಹೊರಗೆ ಹಾಲು ಹೊಯ್ತೇವಿ. ಅಂದ್ರೆ ನಮ್ದು ಹಿತ್ಲ ಭರಮಪ್ಪ ಅದನಲ್ಲ, ಭರಮಪ್ಪಗೆ ಹೋಗಿ ಹಾಲು ಹೊಯ್ದು ಬಂದ್ವಿ. ಮನ್ಯಾಗ ನಾಗಪ್ಪನ ತೊಗೊಂಡು ಹೋಗಿ ಕುಂಬಳಿ ಎಲೆ ಹಾಕಿ ಕುಂಬಳಿ ಎಲೆ ಒಳಗೆ ಇಟ್ಟು ಕಾಸ ಅಲ್ಲೇ ಹಾಲು ಹೊಯ್ದು ಬರ್ತೇವಿ. ಈಗ ನಮ್ಮ ಓಣ್ಯಾನ ಹುಡುಗರು ನೋಡ್ರಿ ಇವ್ರಿಷ್ಟ್ರು. ನಾವು ಅಷ್ಟಂದ್ರೆ ಅಷ್ಟೊಂದು ಚಂದ ಅನ್ಸಲ್ಲ. ವರ್ಷ ಮಕ್ಳು ಯಾರ್ಯಾರು ಇರ್ತಾರಲ್ಲ ಹುಡುಗರ್ನ ಕರೆಸಿ ಅವ್ರ ಕಡೆಯಿಂದ ಹಾಲು ಹೊಯ್ಸಿರ್ತೇವೆ. ಈಗ ನಮ್ಮ ಹಿತ್ಲ
ಹಬ್ಬಗಳಿಗೆ ಹೆಣ್ಣು ಮಕ್ಳು ಇದ್ರ ಚಂದ ನೋಡು, ಎಷ್ಟು ಲಕ್ಷಣವಾಗಿ ಒಬ್ರಕಿತ್ರ ಒಬ್ರು ಚಂದ ಕಾಣತ್ರಿ.
ಫಸ್ಟ್ ಡೇದು. ಆಮೇಲೆ ಎರಡು ದಿನ ನಾವು ಹಾಲು ಒಯ್ತೇವಲ್ಲ, ಮ ಎರಡನೇ ಸರಿ ಏನಿರ್ತೈತಲ್ಲ ಅದು ಮನ್ಯಾಗ ಹಾಲು ಹೊಯ್ತೇವೆ.
ನಮ್ ಚಿನ್ನು ಮುಂದ್ ವರ್ಷ ದೊಡ್ಡಕಾಗ್ತಾ ಆಕಿನ ಲಂಗ ಜಂಪರ್ ಹಾಕೋತ
ಹೀಗೆ ಇಲ್ಲಿ ಹಾಲು ಒಯ್ಯತ್ತೇವೆ. ಬರ್ರಿ ನಮ್ಮ ಜೋಡಿ ನೀವು ಹಾಲು ಒಯ್ಯಿರಂತ್ರಿ.
ಬರ್ರಿ ಎಲ್ಲಾರು ಹಾಲು ಏನ. ನಮ್ಮ ಮನೆಯಾರ್ಲಿಂದ ಲೇಟ್ ಆತ್ ನೋಡಿ ಇವತ್ತು ಮುಂಜಾನಿಂದ. ಮುಂಜಾನೆ ಆಗಿದ್ರೆ ಇನ್ನೂ ಚಂದ ಆಕಿತ್ತು ಅದು.
ನಾವೇ ಇದ್ದಿದ್ಲಂಟಿ.
ನೀವ್ ಇರ್ತಿದ್ದಿಲ್ಲ ಖರೆ. ಚಿನ್ನು ಚಸ್ಮಾ ಹೆಂಗ್ ಹಾಕೊಂಡ್ರ ಮಗನ? ಕಾವೇರಿ ನನ್ ನೋಡ, ಆಕಿ ತಿಗಿ ಅಂದಿ ತೆಗ್ದ ಬಿಟ್ಲಾಕಿ. ನೀನೇ ಚಂದ ಕಾಣ್. ಪೂಜೆ ಮನ್ಯಾಗ ಮಾಡಿರ್ತೀವಿ.
ಹ್ಮ್.
ಹಿಂದ್ ಕಡೆ ಹಿಂದ್ ಕಡೆ.
ಹ್ಞೂ
ಇಲ್ಲ ನಾಗಪ್ಪ.
ಒಟ್ಟು ಕೈ ಹಿಡಿದು
ಹ್ಮ್ ಹಂಗ ಝೂಮ್ ಮಾಡಿ ಮಾಡೇ ಮಾಡ್ಬೇಕು.
ತೋ ಇಲ್ಲಿ ನಡಿ.
ಹ್ಞೂ ಹ್ಞೂ ಬಿಡೋಣ ನೀರು ಕೊಡ್ರಿ
ಇಲ್ಲ.
ಫಸ್ಟ್ ಹಾಲು ಹಾಕ್ಬೇಕಂತಿ.
ಆಮೇಲೆ
ಹಾಲು ಹಾಕ್ಬೇಕನ?
ಹ್ಮ್
ಎಳ್ಳು ಅದು ಹಾಕೊಂಗಿಲ್ಲ?
ಬಾ.
ಏ, ಹಾಕಂಟಿ ಮ್ಯಾಲೆ ಇಲ್ಲ ಸ್ವಲ್ಪ.
ಹಿಡ್ಕಮ್ಮ, ಕೈ ಹಿಡ್ಕಮ್ಮ.
ನಾ ಮಾಡ್ತೇನೆ ನೀವು ಹಾಕ್ರಿ ಹಾಕ್ರಿ.
ಹಿಡ್ಕೊ, ಇಲ್ಲಿ ಹಿಡ್ಕಮ್ಮ, ಇಲ್ಲಿ ಹಿಡ್ಕಮ್ಮ.
ಹಾ ಹೇಳ್ರಿ. ಹಾ ಹಿಡ್ಕೊಂಡ ನೀನ್ ಪಾಲ್ ದಿಂಡ್ರ ಪಾಲ್ ಹಿರಿಯಾರ್ ಪಾಲ್
ದೇವ್ರ ಪಾಲ್, ದಿಂಡ್ರ ಪಾಲ್, ಹಿರಿಯರ್ ಪಾಲ್, ಕಿರಿಯರ್ ಪಾಲ್, ಅಜ್ಜನ್ ಪಾಲ್, ಅಮ್ಮನ್ ಪಾಲ್, ಚಿನ್ನನ್ ಪಾಲ್, ಎಲ್ಲಾರ್ದು ಪಾಲ್.
ಏನ್ ಪಾಲ್ ಅಮ್ಮನ ಪಾಲ್ ಚಿನ್ನನ್ ಪಾಲ್ ಎಲ್ಲಾರ್ದು ಪಾಲ್.
ಪಾಲ್ ಒಂದ್ ಪಾಲ್.
ಹಾ ದೇವ್ರ ಪಾಲ್
ದೇವ್ರ ಪಾಲ್, ದಿಂಡ್ರ
ಏ ತಲೆ ಬಿಡು, ತಲೆ ಬಿಡು,
ದಿಂಡ್ರ
ಪಾಲ್, ಹಿರಿಯರ್ ಪಾಲ್, ಕಿರಿಯರ್ ಪಾಲ್, ಅಜ್ಜನ್ ಪಾಲ್, ಅಮ್ಮನ್
ತಲೆ ಬಿಡು ಇದನ್ನ.
ಪಾಲ್ ಅಮ್ಮನ ಪಾಲ್ ಚಿನ್ನು ಕಾಕನ್ ಪಾಲ್ ಕಾಕನ್ ಪಾಲ್.
ಪಾಲ್, ಚಿನ್ನನ್ ಪಾಲ್, ಅಂಟಿ ಪಾಲ್, ಕಾಕನ್ ಪಾಲ್, ಎಲ್ಲಾರ್ದು ಪಾಲ್. ಬಿಡ್ರಲ್ಲ. ಈ ಜಾಡಸ್ಬಾರ್ದು ಕೃತಿ ನಿನಗ ಜಾಡ.
ಉಂಡಿ ಒಯ್ಬೇರಿ ನಿಮ್ಗೆ ಯಾವ ಬೇಕಾ ಅವನ? ಓ ಬಾ. ಹಾ ಬಾ, ಯಾವ್ದು ಬೇಕಾ ತಗೊಂಡೋಗ ತೋ. ನಿಮ್ಗೆ ಯಾವ್ದು ಬೇಕು ನೋಡಿ ಉಂಡಿ ಒಯ್ರಿ. ಏ ಕೊಡ ಒಂದೊಂದು
ಕೊಡು ಕೊಡು, ಹೊಡ್ಕೊಂಡು
ತೋ. ನಿಮ್ಗೆ ಯಾವ್ದು ಬೇಕು ನೋಡಿ ತೋರಿ.
ತಗೋ, ನಿಂಗೆ ಯಾವ್ದು ಬೇಕು?
ಇಲ್ಲೇ ಒಂದೇ ದಿನದ ಹಾಲು ಒಯ್ಯೋದು ಮುಗೀತು ನೋಡ್ರಿ. ಈಗ ನಾಗಪ್ಪಗೆ ಏನು ಎಡೆ ಹಿಡಿದಿರ್ತೀವಲ್ಲ ಅದನ್ನು ತಿನ್ನೋ ಹಾಗಿಲ್ಲ. ಅವತ್ತಿನ ದಿನ ಮತ್ತು ತಿರುಗ್ ದಿನ ಎಡೆ ಮಾಡಿದ ಎರಡನ್ನೂ ತಿನ್ನೋಂಗಿಲ್ಲ, ಎರಡು ದೇವ್ರಿಗೇನೆ ಇಡ್ತೇವೆ. ಇಲ್ಲಾಂದ್ರೆ ನೀರು ಹರಿ ಜಗದಾಗ ಬಿಟ್ಟಿರ್ತೇವೆ. ಇಲ್ಲಿ ನೋಡ್ರಿ ಎಲ್ಲರೂ ಹಾಲು ಒಯ್ದ್ರು. ನಮ್ಮ ಹಿತ್ಲಾಗನ ಈ ಕಡೆ ದೊಡ್ಡದೊಂದು ಹುಂಚಿ ಮರ ಐತ್ರಲ್ಲ, ಅಲ್ಲಿ ಜೋಕಾಲಿ ಕಟ್ಟ್ಯಾರ, ಆಟ ಆಡಕತ್ರ ಎಲ್ಲ ಹುಡುಗರು.
ನೋಟ ನೋಡೈತೆ, ಕಾಲು ಕೆದರು ನಿಂತೈತೆ. ಯಾಕ?
ಇಲ್ಲಿ ಒಂದೇ ದಿನದ ನಮ್ಮ ಚಿನ್ನು ಈ ರೀತಿಯಾಗಿ ರೆಡಿ ಆಗಿದ್ಲು ನೋಡ್ರಿ, ಸಿಂಪಲ್ಲಾಗಿ. ಹೆಂಗೆ ಕಾಣಕತ್ತಾಳೆ ಈ ಒಂದು ಡ್ರೆಸ್ ಒಳಗೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇದು ಎರಡನೇ ದಿನದ ವಿಡಿಯೋ ನೋಡ್ರಿ.
ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ನಾನು ಹಿಡ್ಕೋತೆ ನಾನು. ಅಲ್ಲಿ ನೋಡ್ದ ಪಾಕ ಕರ್ಸತ್ ನೋಡತ್ತಾರ್ದ. ಏ ನೋಡಿಲ್ಲ ಶ್ರೇಯಾ?
ಹ್ಞೂ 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 ದೇವ್ರ ಪಾಲು, ದಿಂಡ್ರ ಪಾಲು,
ಹಾ ದೇವ್ರ ಪಾಲ್, ದಿಂಡ್ರ ಪಾಲ್, ಹಿರಿಯಾರ ಪಾಲ್, ಕಿರಿಯಾರ ಪಾಲ್, ಚಿನ್ನಕ್ಕನ ಪಾಲ್, ಅವರಪ್ಪನ ಪಾಲ್, ಅಮ್ಮನ ಪಾಲ್, ಅಜ್ಜನ ಪಾಲ್, ಚಿನ್ನಕ್ಕನ ಪಾಲ್, ಬಸವನ ಪಾಲ್, ಪಕೀರೇಶನ್ ಪಾಲ್, ಬರ್ಮಪ್ಪನ ಪಾಲ್, ಶ್ರೀಶೈಲ್ ಮಲ್ಲಿಕಾರ್ಜುನ ಪಾಲ್, ದ್ಯಾಮವ್ವನ ಪಾಲ್, ದುರ್ಗವ್ವನ ಪಾಲ್, ಎಲ್ಲ ದೇವ್ರುಗಳದು ಪಾಲ್.
ಅಜ್ಜನ ಪಾಲು, ಅಮ್ಮನ ಪಾಲು, ಪುತ್ತೂರು ಸಣ್ಣ ಪಾಲು, ಪಕ್ಕೀರೇಶನ ಪಾಲು, ಅಮ್ಮನ ಪಾಲು, ಪಾಲು ಪಾಲು, ದ್ಯಾಮವ್ವನ ಪಾಲು, ಪಾಲು ಎಲ್ಲ ಪಾಲು. ಹಾಂ
ಹ್ಮ್ ಹಂಗಲ್ಲ.
ಹ್ಞೂ
ಹ್ಮ್ ಮತ್ ನೋಡುವ, ಮತ್ತೊಮ್ಮೆ ಹಿಡ್ಕೋತ ಇವೇ ನೋಡ್, ನೀ ನೋಡಿ ಯುವರಾಜ.
ಹಾಲು ಬಾಯಿ. ಹಾಂ ಹ್ಞೂ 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 ಹಾಲುಂಡು ಬಾಯಲ್ಲಿ ನೀರು ಉಣ್ಣಪ್ಪ ನಾಗಪ್ಪ.
ಹ್ಮ್
ಹ್ಞೂ ನೀರು ಉಣ್ಣಪ್ಪ ನಾಗಪ್ಪ.
ಹಾಲುಂಡ್ ಬಾಯ್ಲೆ ನೀರು ಉಣ್ಪ ನಾಗಪ್ಪ.
ಹ್ಞೂ ಹ್ಞೂ ಹಾಂ
ಹ್ಮ್ ಆತಷ್ಟ.
ಪಾಲು.
ಹ್ಮ್ ಹ್ಮ್ ಒಳ್ಳೇದ್ ಮಾಡಪ್ಪ, ನಮ್ಮ ಚಿನ್ನಕ್ಕ ಕ್ಷಣತನ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ, ವಿದ್ಯಾ ಬುದ್ಧಿ ಕೊಡಪ್ಪ.
ಮಾಮ ಕೊಡಗೆ, ಮಾಮ ಕೊಡ
ಇಲ್ಲಿ ಮತ್ತು ಅವ್ರ ಪಪ್ಪ ಮತ್ತು ಅವರ ನಮ್ಮ ಊರಾಗ ಎಲ್ಲೇ ಅವ್ರ ಅಣ್ಣಾರು ಬಂದಿದ್ರು, ಅವರು ಅವರು ಮತ್ತು ಹಾಲು
ಬೆಲ್ದಾಲ.
ಹಾ ದೇವ್ರ ಪಾಲ್, ದಿಂಡ್ರ ಪಾಲ್, ಹಿರಿಯರ ಪಾಲ್, ಕಿರಿಯರ ಪಾಲ್, ಅಜ್ಜನ ಪಾಲ್, ಅಮ್ಮನ ಪಾಲ್, ಪಪ್ಪನ ಪಾಲ್, ಮಮ್ಮಿ ಪಾಲ್, ಮಾಮನ ಪಾಲ್, ಚಿನ್ನಕ್ಕನ ಪಾಲ್, ಎಲ್ಲ ದೇವ್ರ ಪಾಲ್.
ಒಯ್ಯಾಕತ್ತಿದ್ರು ನೋಡ್ರಿ ಸಾಯಂಕಾಲ ರಾತ್ರಿ.
ಹಾಲು ಉಂಡ್ ಬಾಯ್ಲೆ ನೀರು ಉಣ್ಪ ನಾಗಪ್ಪ.
ಹ್ಞೂ ಹಾಲು.
ಏನಟ್ ಏನಟ್.
ಹ್ಞೂ, ಮತ್ತೆ ಮುಗಿತು ಹಾಕಿದಪ್ಪ.
ಅಷ್ಟು ಹಾಕಿದ್ದ ದೊಡ್ಡ ವಿಚಾರ ಅದ. ನಿನ್ ಕೈ ಹಿಡ್ಕೊಂಡಪ್ಪ.
ಇಲ್ಲೇ ಇಟ್ಬಿಡು ಇಲ್ಲೇ.
ಹ್ಞೂ, ಈ ಜಾರ್ಗುಂಡಿ ಆಡಕತ್ತಾರವ ಇವ್ರು, ಹೊಸ ಹೊಸ ಅಂಗಿ ಉಟ್ಕೊಂಡು ಜಾರ್ಗುಂಡಿ.
ಓ ಓ ಓ ಓ ಓ, ಜಾರಕತ್ತ ಜಾರಕತ್ತ.
ಓಯ್, ಜಾರಕತ್ತಾರ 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 ಜಾರಕತ್ತಾರ.
ಅವ್ವ.
ಅವ್ವಾ ಮಗನ. ಎರಡನೇ ದಿನದ ನಾಗಪ್ಪ ನೋಡ್ರಿ. ಇಲ್ಲೇ ಇಲ್ಲೇ ಕುಚ್ಚಿದ ಕಡುಬು, ಬದ್ನಿಕಾಯಿ ಪಲ್ಯ ಮತ್ತು ಅನ್ನ ಮಾಡೇವಿ. ಇವತ್ತು ಕರಿ ಐಟಮ್ಸ್ ಏನು ಮಾಡೋಂಗಿಲ್ಲ, ಎಲ್ಲ ರೆಡಿ ಮಾಡೇವಿ. ಅವ್ರ
ಹಾಲು ಒಯ್ಯೋದೆಲ್ಲ ಆಯ್ತು ನೋಡ್ರಿ. ಈಗ ನಾಗಪ್ಪಗೆ ಎಡಿನೂ ಆತು, ಎಲ್ಲನೂ ಆತು. ಈಗ ಅವ್ರ ಪಪ್ಪ ಮತ್ತೊಂಚೂರು ಆಕಳಿಗೆ ಹುಲ್ಲು ತೊಂಬರಕಂತ ಹೋಗ್ಯಾರ.
ಅವ್ವ
ಅವ್ರ ಜೋಡಿ ಅವ್ರು ಬರ್ತನ ಸ್ವಲ್ಪ ವೇಟಿಂಗ್ ಮಾಡತ್ತೀವಿ. ಒಂದೆರಡು ಫೋಟೋ ಶೂಟ್ ಒಂದು ಮಾಡ್ಕೊಂಡಿವಿ ಅಂದ್ರೆ ಆಯ್ತು ನೋಡ್ರಿ. ಯಾಕಂದ್ರೆ ಚಿನ್ನೊಂದು ಫಸ್ಟ್ ಟೈಮ್ ರೀ ಅವ್ರ ಪಪ್ಪನ ಜೋಡಿ ಹಾಲು ಒಯ್ದಿದ್ದ.
ಪಪ್ಪ ಬಿಡವ.
ಹೋದ ವರ್ಷ ಚಿಕ್ಕವಳಿದ್ಲಲ್ಲ, ಅಚ್ಚಿ ವರ್ಷ ಹೊಟ್ಟೆಗಿದ್ಲ, ಅವಾಗ ಹಾಲು ಒಯ್ಬಾರ್ದು ಅಂತ ಹೇಳಿದ್ರೆ ಹಾಲು ಹಾಕಿದ್ದಿಲ್ಲ. ಹೋದ ವರ್ಷ ಅವ್ರ ಮಾಮಾರ ಮನ್ಯಾಗಿದ್ಲ, ಈ ವರ್ಷ ಅವ್ರ ಅಪ್ಪನ ಮನೆ ಮೊದಲೇ ಸರಿ ಹಾಲು ಒಯ್ದಾಳಲ್ಲ, ಹಾಗಾಗಿ ಅವ್ರ ಪಪ್ಪನ ಜೋಡಿ ನೆನ್ಪು ಉಳಿಲಿ ಅಂತಂದು ಫೋಟೋ ತಗೊಳಕ್ಕೋಸ್ಕರ ಅವ್ರ ಅಪ್ಪ ಕಾಯಕತ್ತೇನೋ.
ಎಲ್ಲಾರು ಒಟ್ಟು ಪಾಪ ಹುಡುಗನ ಸಾಕ್ ಬಿಡಮ್ಮ, ಸಾಕು.
ಈಗ ಅವ್ರ ಪಪ್ಪ ಬಂದ್ಮ್ಯಾಗ ಫೋಟೋ ತಗೋಬೇಕು.
ಅವ್ವಾ, ಎಷ್ಟು ಮೊಂಡದ ಅಮ್ಮ. ಹೊಕ್ಕವು ಪಾತ್ರೆಗೀತಿ ಸಾಯ್ತಾವ, ಮುಟ್ಕೋಬಾರ್ದ. ಪಾತ್ರೆಗೀತಿ ಹಾರ್ ಹೋಗ್ಬಿಡ್ತಾವ, ನಿನ್ ತಲೆಗೆ ಇರುದಿಲ್ಲ ಅವ ನೀ ಮುಟ್ಕೊಂಡೆ ಅಂದ್ರ.
ಪಂಚಮಿ ಬಂತವ್ ಪಾಡಾಗಿ, ಉಂಡಿ ಕಟ್ಟ್ಯಾರ ಈಡಾಗಿ, ಅಣ್ಣ ಬರ್ಲಿಲ್ಲ ಕರ್ಯಾಕ, ಕರೆ ಸೀರೆ ಉಡ್ಸಾಕ, ದುರ್ ದುರ್ ಜೋಕಾಲಿ ಆಡಾಕ.
ಮೇರಿ.